ಖಾನಾಪುರ ತಾಲೂಕಾ ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಸಭೆ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ತಾಲೂಕಾ ಅಧ್ಯಕ್ಷರಾದ ಸೂರ್ಯಕಾಂತ್ ಕುಲಕರ್ಣಿ ಅಧ್ಯಕ್ಷತೆಯಲ್ಲಿ ಖಾನಾಪುರ ತಾಲೂಕಾ ಪಂಚಾಯತ್ ಸಭಾಂಗಣದಲ್ಲಿ ಜರುಗಿತು. ಸಭೆಯಲ್ಲಿ ತಾಲೂಕಿನ ಗ್ಯಾರಂಟಿ ಅನುಷ್ಠಾನಗಳ ಕುರಿತು ಸದಸ್ಯರುಗಳ ಜೊತೆ ಸಮಾಲೋಚನೆ ನಡೆಸಲಾಯಿತು. ಗ್ಯಾರಂಟಿಗಳ ಅನುಷ್ಠಾನದ ಕುರಿತು ಸದಸ್ಯರುಗಳ ಜೊತೆ ಸಮಾಲೋಚನೆ ನಡೆಸಲಾಯಿತು. ಗ್ಯಾರಂಟಿಗಳ ಅನುಷ್ಠಾನದಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳು ಉದ್ಭವವಾಗದಂತೆ ಪರಿಹಾರ ನೀಡಲು ಗ್ಯಾರಂಟಿ ಅನುಷ್ಠಾನ ಸಮಿತಿ ಸದಸ್ಯರುಗಳು ಅಧಿಕಾರಿಗಳ ಜೊತೆ ಚರ್ಚೆ ನಡೆಸಿದರು. ಗ್ಯಾರಂಟಿ ಅನುಷ್ಠಾನ ಸಮಿತಿ ಸದಸ್ಯರಾದ ದೀಪಾ ಪಾಟೀಲ್ ಮಾತನಾಡಿ, ಅಂಗನವಾಡಿ ಆಹಾರ ವಿತರಣೆ ಹಾಗೂ ಗರ್ಭಿಣಿಯರ ಸಮಸ್ಯೆಗಳ ಕುರಿತು ಸಭೆಯಲ್ಲಿ ವಿಷಯ ಪ್ರಸ್ತಾಪಿಸಿ, ನಮಗೆ ಯಾವುದೇ ಮಾಹಿತಿ ಇರುವುದಿಲ್ಲ ಹಾಗೂ ಸದಸ್ಯರುಗಳ ಸರಿಯಾದ ಮಾಹಿತಿ ವಿನಿಮಯ ಮಾಡಿಕೊಳ್ಳಬೇಕೆಂದು ದೀಪಾ ಪಾಟೀಲ್ ಸಭೆಯಲ್ಲಿ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು.
ನಿಮ್ಗೆ ಮಾಹಿತಿ ಕೇಳಕ್ ಹೋಗೋಣ್ರಿ, ಡೇಟ್ ಅದು ಹೇಳೋಂಗಿಲ್ಲ.
ಹಾಂ
ಆಮೇಲೆ ಅವ್ರು ಸುಮ್ಮ ಒಂದ್ಸಲ ಹೋದೈತದ, ಆಮೇಲೆ ಕೇರ್ ತಗೊಂತಾರ, ಅವ್ರು ನಮ್ಗೆ ಮೆಸೇಜ್ ಕೊಡ್ಬೇಕಲ್ಲ ಅವ್ರು.
ಹಾಂ ಮೇಡಮ್, ಕೆಲವೊಂದು ಬಿಲ್ಲಿಂಗ್ ಅಲ್ಲಿಂದ ಬಂದ ನಮ್ಮ ಲಿಫ್ಟಿಂಗ್ ಆಗೋದು ಸ್ವಲ್ಪ ಲೇಟ್ ಆಗೈತೆ ಮೇಡಮ್.
ಹಾಂ ಸರ್.
ಹಂಗಾಗಿ ನಾವು ಬಿಲ್ಲಿಂಗ್ ಲೇಟ್ ಆಗೈತೆ. ಇಲ್ಲಾಂದ್ರೆ ಸರಿಯಾದ ಟೈಮ್ಗೆ ಇದು ಮಾಡಿರ್ತೇವೆ ಸರ್ ನಾವು.
ಇಲ್ರಿ, ಅವ ಏನು ಸೊಸೈಟಿಗಳು ಅದಾವಲ್ಲ, ಅಲ್ಲೊಂದು ಸ್ವಲ್ಪ ಹೋಗಿ ನೀವು ಹೇಳಿರಿ ಬಿಡಿ ಅದಾರ ಸರ್.
ಹಾಂ, ಹೇಳಿರ್ತೇವೆ ಮೇಡಮ್, ನಾವು ಹೇಳಿರ್ತೇವೆ ಮೇಡಮ್.
ಅಂದ್ರೆ ಮತ್ತು ಅವ್ರು ನಾವು ಹೋದ ಕೂಡಲೇ ಕ್ವಶನ್ ಕೇಳಿದ್ರೆ ಏನೂ ಆನ್ಸರ್ ಮಾಡಂಗಿಲ್ಲ ಸರ್ ಅವ್ರು.
ಇಲ್ಲ ಮೇಡಮ್, ಅವ್ರು ಹೇಳ್ಯಾರ ಮೇಡಮ್, ಅವ್ರಿಗೆ ಈಗಾಗಲೇ.
ಎಷ್ಟು ಲೋಡ್ ಬರ್ತೈತಿ, ಆಮೇಲೆ ಎಷ್ಟು ಎಷ್ಟು ರೇಷನ್ ಕಾರ್ಡ್ ಅದಾವು, ಎಷ್ಟು ಅದ್ರ ಬಗ್ಗೆ ನಾವು ಕೇಳಿದ್ವಿ ರೀ.
ಹಾಂ ಹಾಂ
ಇಲ್ಲ ಮೇಡಮ್, ಬರೀ ಲಿಸ್ಟ್ ಅಷ್ಟೇ ನೋಡ್ರಿ, ಅದ್ರ ಬಗ್ಗೆ ನಮ್ಗೆ ಹೇಳ್ತಾರೆ ಪದೇ ಪದೇ ಪದೇ.
ಈಗ ಮೇಡಮ್ ಏನ್ ಮಾಡಿ, ನೀವು ಪರ್ಟಿಕ್ಯುಲರ್ ಆ ಥರ ನಿಮ್ಗೆ ಎಲ್ಲಿ ಆಗಿದ್ದ ಅನುಭವ ಸ್ಪೆಸಿಫಿಕ್ ಆಗಿ ಹೇಳ್ರಿ.
ಹಾಂ
ನಮ್ಮ ಬಿಡಿ ಒಳಗೆ ಆಗೈತಿ ಸರ್.
ಹಾ, ಬಿಡಿಯೋಗೆ ಯಾವ ಬಿಡಿಯೋಗೆ ಎಷ್ಟು ಅದ ರೀ ಅಂಗಡಿ, ಬಿರಿಯಾನಿ ಅಂಗಡಿ?
ಬಿ ಡಿ ಒ ಎರಡು
ಒಂದ್ ಐತ್ರಿ ಸರ್.
ಹಾ, ಯಾರ್ನವ್ರಿಗೆ ಯಾವ ಯಾವ್ದು ಹೇಳ್ರಿ, ಸ್ಪೆಸಿಫಿಕ್ ಆಗಿ ಹೇಳ್ರಿ ಅವ್ರಿಗೆ.
ಅಂಗಡಿ ಸರ್.
ಅಂದ್ರೆ ಅವ್ರು ಅಟೆಂಡ್ ಮಾಡ್ತಾರೆ.
ಅದನ್ನ ನಾವು ಅದನ್ನ ಇದು ಅದನ್ನ
ಹಾ,
ಎಲ್ಲಪ್ಪ ಅದಾರಲ್ರಿ, ನಮ್ಮ ಸೊಸೈಟಿ ಐತಲ್ರಿ.
ನೋಟ್ ಮಾಡ್ಕೋತೀವಿ ಸರ್. ಬಿ ಡಿ ಸೊಸೈಟಿ ಅದನ್ನ ನೋಟ್ ಮಾಡ್ಕೋತೀವಿ ಮೇಡಮ್.
ಬಿಡಿ, ಹಾಂ.
ಅದು ನಮಗೆ ನಮ್ಮ ಮಾಹಿತಿ ಇದೆ.
ನೋಡ್ಕೊಂಡು ನೀವು ಒಂದ್ ಸ್ವಲ್ಪ ವಾರ್ನಿಂಗ್ ಮಾಡ್ರಿ ಅವ್ರಿಗೆ, ಯಾಕಂದ್ರೆ ಅಂದ್ರ
ಅದು ಸ್ವಲ್ಪ ಹೇಳ್ಬಿಡ್ರಿ ಸರ್, ಮಾಹಿತಿ ಸರ್ ಅವ್ರ
ಇಲ್ಲ ಸರ್, ಅವ್ರಿಗೆ ನೋಟಿಸ್ ಇದು ಇದು ಮಾಡಿ ಅವ್ರು ಮಾಹಿತಿ ಮಾಡೋದು.
ಮಾಹಿತಿ ಕರೆಕ್ಟಾಗೆ ಕೊಡಂತ ಹೇಳ್ರಿ ಸರ್. ಪ್ರತಿ ಮಂತ್ ನಾವು ಹೇಳಿದ ಕೂಡಲೇ ನಾವು ಹೇಳಿದ್ಮೇಲೆ ಆಗ್ಬಾರ್ದ್ರಿ ಅದು.
ಇಲ್ಲ ಸರ್.
ಇಲ್ಲ, ಅವ್ರು ಇನ್ಸ್ಟ್ರಕ್ಷನ್ ಕೊಡ್ತಾರೆ ನೋಡ್ರಿ.
ಹಾಂ ಸರ್.
ಅಂದ್ಬಿಟ್ಟು ಮತ್ತೆ ಏನಿದೆ ರೀ?
ಮತ್ತೇನಿಲ್ಲ, ಅಂಗನವಾಡಿದಂತ್ರಿ ಸರ್ ಪ್ರಾಬ್ಲಮ್ ಭಾಳ ಐತ್ರಿ. ಯಾಕಂದ್ರೆ ಮಟೀರಿಯಲ್ ಕ ಅವ್ರೇನ ಫುಡ್ ಕೊಡ್ತಿರ್ತಾರಲ್ಲ, ಆ ಟೈಮ್ದಾಗ ನಮ್ಗೆ ಹೇಳೋಂಗಿಲ್ರಿ ಸರ್ ಅವ್ರು. ಇಷ್ಟು ಬಂತು, ಇಷ್ಟಿಷ್ಟ ಅಂತ ಯಾವುದೋ ಒಂದು ಮೆಸೇಜ್ ಕೊಡೋಂಗಿಲ್ಲ ಅವರು.
ವಿಸಿಟ್ ಮಾಡಿರಿ ಯಾವ್ದಾದ್ರು? ಯಾವ ಯಾವ ಕೇಂದ್ರ, ನಂಬರ್ ಎಷ್ಟು ರೀ?
ಮಾಡೇನ್ರಿ. ನಂಬರ್ ಗೊತ್ತಿಲ್ರಿ ರೌಡಿ.
ಈಗ ನಿಮ್ಗೆ ಇಂಪ ಏನು ಮಾಹಿತಿ ಏನು ಬೇಕಾಗಿತ್ತು ಅಂಗನವಾಡಿಯಿಂದ?
ಅಂದ್ರೆ ಫುಡ್ ಎಷ್ಟು ಬರ್ತೈತಿ, ಎಷ್ಟು ಕೊಡ್ತಾರು,
ಎಷ್ಟು ಬರ್ತೈತಿ, ಎಷ್ಟು ಕೊಡ್ತಾರೆ ಫುಡ್?
ಅದ್ರ ಬಗ್ಗೆ ಒಂದ್ ಸ್ವಲ್ಪ.
ಈಗ ನಾನು.
ಈ ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ತಾಲೂಕಾ ಅಧ್ಯಕ್ಷರಾದ ಸೂರ್ಯಕಾಂತ್ ಕುಲಕರ್ಣಿ, ರಮೇಶ್ ಮೈತ್ರಿ, ಕಾರ್ಯನಿರ್ವಾಹಕ ಅಧಿಕಾರಿ, ತಾಲೂಕಾ ಪಂಚಾಯತ್ ಸದಸ್ಯ ಕಾರ್ಯದರ್ಶಿ, ಖಾನಾಪುರ ತಾಲೂಕಾ ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಸದಸ್ಯರು, ಸದಸ್ಯ ಕಾರ್ಯದರ್ಶಿ ದೀಪಾ ರಾಮಗೌಡ ಪಾಟೀಲ್, ಮಂಜುನಾಥ್ ಅಳವಾನಿ, ಶಾಂತಾರಾಮ್ ಆರ್ ಗುರವ್, ವಿವೇಕ್ ತೋಡ್ಕರ್, ಯೂಸುಫ್ ಇಮಾಮ್ ಸಾಹಬ್ ಅರ್ಗಿ, ಜಗದೀಶ್ ಪಾಟೀಲ್, ರುದ್ರಪ್ಪ ವೈ ಪಾಟೀಲ್, ಗೋವಿಂದ ಶಿವಾಜಿ ಪಾಟೀಲ್, ಸಂಜಯ್ ಗಾವಡೆ, ಪ್ರಿಯಾಂಕಾ ಗಾವ್ಕರ್, ಪ್ರಕಾಶ್ ಮಾದರ್, ಇಸ್ಕಾನ್ ಪಠಾಣ್, ರಾಜು ಕೊಡಾಳಿ ಸಭೆಯಲ್ಲಿ ಉಪಸ್ಥಿತರಿದ್ದರು. ವರದಿ ರತ್ನಾಕರ್ ಗೌಂಡಿ, ಖಾನಾಪುರ್.